ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ನಿಮ್ಮೆಲ್ಲರಿಗೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಾಪಿಕ್ನ ತೊಗೊಂಬಂದಿದ್ದೀನಿ. ನೀವು ಪೇಪರು ಪೆನ್ನು ಎಲ್ಲ ನೋಡಿಕೊಂಡು ಇವತ್ತೇನೋ ಕ್ಲಾಸ್ ತೊಗೋತಾ ಇದ್ದಾರೆ ಅಂದ್ಕೋಬೇಡಿ. ಈ ಟಾಪಿಕ್ಗೆ ಪೇಪರು ಪೆನ್ ಇಲ್ಲದೆ ಕ್ಲಾಸ್ ಮಾಡೋಕ್ಕೆ, ಹೇಳ್ಕೊಡೋಕ್ಕೆ, ವೀಡಿಯೋ ಮಾಡೋಕ್ಕೆ ಎಲ್ಲ ಸಾಧ್ಯನೇ ಇಲ್ಲ. ಟಾಪಿಕ್ ಬಂದು how to save money. How to save money. ಯಾರಿಗೆ ಇಂಟ್ರೆಸ್ಟ್ ಇಲ್ಲ ಮನಿನ ಸೇವ್ ಮಾಡೋಕ್ಕೆ ಅಲ್ವಾ? ನಾವು ಎಷ್ಟೋ ಸತಿ ಖರ್ಚುಗಳನ್ನ ಅನ್ನೆಸೆಸರಿ ಮಾಡ್ತಾ ಇರ್ತೀವಿ. ಸಣ್ಣ ಪುಟ್ಟ ಚೇಂಜಸ್ಸು ನಮ್ಮ ಜೀವನದಲ್ಲಿ ಮಾಡ್ಕೊಳ್ತಾ ಇದ್ದರೆ ತುಂಬ ಲಮ್ಸಮ್ಮಾಗಿ ತುಂಬಾ ಮ ದುಡ್ಡನ್ನು ಸೇವ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ, ಏನದು ಮೆಥಡು ಅಂತ ನಾನು ಇವತ್ತಿನ ವ್ಲಾಗಲ್ಲಿ ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತಾ ಹೋಗ್ತೀನಿ. ಆ್ಯಕ್ಚುಲಿ ಮೊನ್ನೆ ನನ್ನ ಓಲ್ಡ್ ಸ್ಟೂಡೆಂಟ್, ಅಂದರೆ ಎಕ್ಸ್ ಸ್ಟೂಡೆಂಟು, ನನ್ನ ಸಬ್ಜೆಕ್ಟಲ್ಲಿ ನೈಂಟಿ ನೈನ್ ತೆಗ್ದಿದ್ಲು ಅಂತ ಹೇಳಿದ್ನಲ್ಲ, ಅವರಮ್ಮ ಬಂದು ಹೇಳ್ತಾಯಿದ್ರು, ನೀವು ಆನ್ಲೈನ್ ಕ್ಲಾಸ್ ಮಾಡಬೇಕಾದ್ರೆ ನಾವು ಕೂಡ ನಿಮ್ಮ ಜೊತೆ, ನನ್ನ ಮಗಳ ಜೊತೆ ಕೂತ್ಕೋತಾ ಇದ್ದೆ ಮೇಡಮ್, ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತೀರಾ, ಅಷ್ಟು ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳಿದ್ರು. ನನಗಂತೂ ತುಂಬಾ ಖುಷಿಯಾಗೋಯಿತು. ಇವತ್ತು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನನ್ನ ಎಕ್ಸ್ಪ್ಲನೇಷನ್ ನಿಮಗೆ ಹೇಗೆ ಅನಿಸ್ತು, ಸ್ವಲ್ಪ ನನ್ನ ಯೂಸ್ ಆಯಿತಾ ಅಂತ ನನಗೆ ಡೆಫಿನೆಟಾಗಿ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ನೆಕ್ಸ್ಟ್ ಫಸ್ಟ್ ವೆರಿ ಇಂಪಾರ್ಟೆಂಟಪ್ಪ, ಫುಲ್ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಇವತ್ತಿನ ವೀಡಿಯೋನ ಮನಿ ಡೆಫಿನೆಟಾಗಿ ಸೇವ್. ಫಸ್ಟ್ ಬಂದು ಹೌಸ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ. ಹೌಸ್ ಅಂದರೆ ಮನೆಯಲ್ಲಿ ಯಾವ ರೀತಿಯಾಗಿ ನಾವು ದುಡ್ಡನ್ನ ಸೇವ್ ಮಾಡ್ಕೋಬೋದು ಅಂತ. ಸೆಕೆಂಡ್ ಬಂದು ಪರ್ಸ್ನಲ್, ಇದು ಲೇಡೀಸ್ಗೆ ಜೆಂಟ್ಸ್ಗೆ ಇಬ್ರಿಗೂ ಅಪ್ಲೈ ಆಗುತ್ತೆ. ಥರ್ಡ್ ಬಂದು ಎಜುಕೇಷನ್, ಮಕ್ಕಳ ಎಜುಕೇಷನ್ ರಿಲೇಟೆಡ್ಡು ಯಾವ ರೀತಿ ಸೇವ್ ಮಾಡ್ಬೋದು ದುಡ್ಡನ್ನು ಅಂತ ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಫಸ್ಟ್ ಈಗ ಬಂದು ಹೌಸು. ಹೌಸ್ ಮೂಲಕ ನಾವು ಫಸ್ಟ್ ಹೇಗೆ ಸೇವ್ ಮಾಡ್ಕೋಬೋದು ಅಂದರೆ, ಫಸ್ಟು ತುಂಬ ಮನೆಗೆ ಎಲ್ಲ ಖರ್ಚಾಗೋದು ಅಂದರೆ ಗ್ರಾಸರೀಸ್. ಗ್ರಾಸರೀಸ್ ಅಂದರೆ ಬಂದು ಬೇಳೆ ಇರ್ಬೋದು, ಕಾಳುಗಳಿರ್ಬೋದು, ಮತ್ತು ಮಸಾಲೆ ಐಟಮ್ಸ್ ಇರ್ಬೋದು, ರವೆ ಇರ್ಬೋದು, ಅವಲಕ್ಕಿ ಇರ್ಬೋದು, ಇದೆಲ್ಲ ಮನೆಗೆ ದಿನಸಿ ಬೇಕಾಗತ್ತಲ್ವ. ಇದನ್ನು ಕೊಂಡ್ಕೊಳ್ಬೇಕಾದ್ರೆ ಫಸ್ಟ್ ನಾವೇನು ಮಾಡಬೇಕು ಅಂದರೆ ಎರಡು ಮೂರು ಅಂಗಡಿಗಳನ್ನ ಕಂಪೇರ್ ಮಾಡಬೇಕಾಗತ್ತೆ. ಯಾವಾಗಲೂ ಅಷ್ಟೇ, ನೀವು ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪದಿಂದ ಕಾಲದಿಂದನೂ ಒಂದೇ ಅಂಗಡೀಲಿ ತೊಗೋತಾ ಇದ್ದೀವಿ ಅನ್ನೋ ಬೇಕಾರೆ ಅನ್ನೋ ಬದಲು ಎರಡು ಮೂರು ಅಂಗಡಿಗಳನ್ನ ಕಂಪೇರ್ ಮಾಡಿಕೊಂಡ್ರೆ ಎಲ್ಲಿ ನಿಮಗೆ ಕಡಿಮೆ ಬೀಳುತ್ತೆ ಅಂತ ಗೊತ್ತಾಗುತ್ತೆ. ಇಲ್ಲಂತೂ ತುಂಬಾ ಸೇವ್ ಆಗೋಗುತ್ತೆ. ನೆಕ್ಸ್ಟ್ ಸೆಕೆಂಡ್ ನಾವು ಎಲ್ಲಿ ಸೇವ್ ಮಾಡ್ಬೋದು ಅಂದರೆ ತರಕಾರಿ, ಸೊಪ್ಪು ಇದರಲ್ಲೆಲ್ಲ ಸೇವ್ ಮಾಡ್ಕೋಬೋದು. ಇಲ್ಲಿ ತುಂಬ ಸೇವ್ ಮಾಡ್ಕೊಳ್ಳೋದು ಹೇಗೆ ಗೊತ್ತಾ? ಮಹಾ ಅಂದರೆ ನಾವು ಎಲ್ಲೋ ಒಂದು ತೊಗೋತೀವಿ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಸು ಲಾಭ ಎಲ್ಲ ಆಗ್ತಾ ಇರುತ್ತೆ. ಬಟ್ ಇವೆರಡರಲ್ಲೂ ನಾವು ತುಂಬ ಲಾಭ ಮಾಡ್ಕೋಬೇಕು ಅಂದರೆ ಹೆಂಗೆ ಗೊತ್ತಾ? ಅದು ನಮ್ಮ ಹೆಂಗಸರ ಕೈಯಲ್ಲೇ ಇರೋದು. ನಾವು ಇದನ್ನು ಯಾವ ರೀತಿ ಸ್ಟೋರ್ ಮಾಡ್ತೀವಿ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಈಗ ಕಾಳುಗಳು ತಂದುಬಿಟ್ವಿ, ಅದಕ್ಕೆ ಸ್ವಲ್ಪ ಪಲಾವ್ ಎಲೆ ಹಾಕೋದು, ಒಣಮೆಣ್ಸಿನ್ಕಾಯಿ ಹಾಕೋದು, ಮತ್ತು ಸಕ್ಕರೆಗೆಲ್ಲ ಲವಂಗ ಹಾಕೋದು, ಇದರಿಂದ ಸೇವ್ ಮಾ ಈ ಥರ ಸೇವ್ ಮಾಡ್ಕೊಳ್ತಾ ಹೋದರೆ ಮೂರ್ನಾಲ್ಕು ತಿಂಗಳಲ್ಲಿ ಎಷ್ಟು ಸೇವ್ ಆಗುತ್ತೆ ಹೇಳಿ? ಏನೋ ಒಂದು ಅರ್ಧ ಕೆ ಜಿ ಕಾಲು ಕೆ ಜಿ ಹುಳ ಬಿದ್ದುಬಿಡ್ತು ಅಂತ ಬಿಸಾಕಿದ್ರೆ ಎಷ್ಟು ಲಾಸು ಹೇಳಿ? ಅದು ತಿಂಗಳ ತಿಂಗಳ ರಿಪೀಟ್ ಆಗ್ತಾಯಿದ್ರೆ ಎಷ್ಟು ಲಾಸು. ವೆಜಿಟೇಬಲ್ಸ್ ತರ್ತೀವಿ, ಏನೋ ಕಡಿಮೆ ಬಿತ್ತು, ಒಂದು ಕೆ ಜಿ ತರ್ತೀವಿ, ಒಂದೂವರೆ ಕೆ ಜಿ ಗೋರಿಕಾಯಿ ಬೀನ್ಸು ಎಲ್ಲ ತಂದುಬಿಡ್ತೀವಿ. ಅದನ್ನು ಕರೆಕ್ಟಾಗಿ ಸೇವ್ ಮಾಡ್ಕೊಂಡಿಲ್ಲ ಅಂದರೆ ನಿಂಬೆಹಣ್ಣೆಲ್ಲ ಕಡಿಮೆ ರೇಟಿಗೆ ಸಿಕ್ತು ತಂದುಬಿಟ್ವಿ, ಸೇವ್ ಸ್ಟೋರ್ ಕರೆಕ್ಟಾಗಿ ಮಾಡ್ಕೊಂಡಿಲ್ಲ, ಲಾಸಾ ಕಡಿಮೆಗೆ ಬಿತ್ತು ಅಂತ ತರ್ತೀವಿ, ಈ ಥರ ಲಾಸ್ ಮಾಡ್ಕೊಂಬಿಡ್ತೀವಿ. ಸೊ ಯಾವ ರೀತಿ ನಾವು ಕಡಿಮೆ ರೇಟಿಗೆ ತರ್ತೀವೋ ಅಥವಾ ಬುದ್ಧಿ ಉಪಯೋಗಿಸ್ಕೊಂಡು ಕಂಪೇರ್ ಮಾಡಿಕೊಂಡು ಕಡಿಮೆ ಬೆಲೆದಲ್ಲೆಲ್ಲ ನೋಡಿಕೊಂಡು ತರ್ತೀವೋ ಅದೇ ರೀತಿ ನಾವು ಅದನ್ನು ಸ್ಟೋರ್ ಮಾಡ್ಕೊಳ್ಳೋದ್ರಲ್ಲೂ ತುಂಬಾ ಕಾಳಜಿ ವಹಿಸ್ಕೋಬೇಕು. ನೆಕ್ಸ್ಟ್ ಬಂದು ಇನ್ನು ಮನೇಲಿ ಇನ್ನೇನೇನು ಬೇಕಾಗತ್ತೆ, ಸೋಪು ಬೇಕು, ಡಿಟರ್ಜೆಂಟು, ಬಟ್ಟೆ ಒಗೆಯೋಕ್ಕೆ ಎಲ್ಲ, ಪಾತ್ರೆ ತೊಳೆಯೋಕ್ಕೆ, ಮತ್ತು ಫಿನಾಲು ನೆಲ ಒರೆಸೋಕ್ಕೆಲ್ಲ ಬೇಕಲ್ವ. ಈ ಮೂರನ್ನ ಯಾವ ರೀತಿ ತೊಗೋಬೇಕು ಅಂದರೆ, ಯಾವಾಗಲೂ ಸೇಲ್ಗಳಲ್ಲಿ ಡಿ ಮಾರ್ಟು ಮತ್ತು ಮೆಟ್ರೋದಲ್ಲೆಲ್ಲ ಹೋದಾಗ ಒಂದಕ್ಕೊಂದು ಫ್ರೀ ಅಂತ ಹೇಳಿರ್ತಾರೆ, ಅಲ್ಲೆಲ್ಲ ಹೋಗಿ ಪರ್ಚೇಸ್ ಮಾಡಿಕೊಂಡ್ರೆ ತುಂಬ ವರ್ಕೌಟ್ ಆಗುತ್ತೆ. ಕೆಲವು ಸತಿ ಇದು ಲಿಕ್ವಿಡ್ ಡಿಟರ್ಜೆಂಟ್ಸ್ ಇರ್ಬೋದು, ಅದೆಲ್ಲ ತುಂಬ ಕಡಿಮೆಗೆ ಅರೌಂಡ್ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕಡಿಮೆ ಬಿದ್ದರೆ ಯೋಚನೆ ಮಾಡಿ ತಿಂಗಳ ತಿಂಗಳ ಎಷ್ಟು ಸೇವ್ ಆಗ್ತಾಯಿದೆ, ಒಂದು ವರ್ಷಕ್ಕೆ ಎಷ್ಟು ಸೇವ್ ಆಗುತ್ತೆ ಅಂತ. ನೆಕ್ಸ್ಟು ಫೋರ್ತು ವೆರಿ ಇಂಪಾರ್ಟೆಂಟ್ ಏನು ಅಂದರೆ, ಮನೆಯಲ್ಲೇ ಊಟ ಮಾಡ್ಕೊ ಮಾ ಫುಡ್ನ ಪ್ರಿಪೇರ್ ಮಾಡೋದು. ಯೂಶ್ವಲಿ ಈಗ ಏನು ಮಾಡಿರ್ತೀವಿ, ಕೆಲ್ಸಕ್ಕೆ ಹೋಗಿ ಇಬ್ಬರು ಹಸ್ಬೆಂಡ್ ವೈಫ್ ಇಬ್ಬರು ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ, ಅಥವಾ ವೈಫ್ಗೆ ಅಡುಗೆ ಮಾಡಿ ಮಾಡಿ ಬೇಜಾರಾಗಿ ಹೋಗುತ್ತೆ ಅಂತ ಹೊರಗಡೆ ತರಿಸ್ಕೊಂಡ್ಬಿಡ್ತೀವಿ. ಹೊರಗಡೆ ಒನ್ಸ್ ಇನ್ ಎ ವೈಲ್ ತರಿಸ್ಕೊಂಡ್ರೆ ಪರವಾಗಿಲ್ಲ, ವಾರಕ್ಕೊಂದು ಸತಿ, ವಾರಕ್ಕೆ ಎರಡು ಮೂರು ಸತಿ ತರಿಸ್ಕೊಳ್ಳೋದ್ರಿಂದ ಒಂದು ಹೈಜೀನ್ ಪ್ರಾಬ್ಲಮ್ಮು, ಈ ಥರ ಒಂದು ಏನೋ ಹೊಟ್ಟೆ ಕೆಟ್ಟೋಯ್ತು, ಇದಕ್ಕೆ ಮೆಡಿಕಲ್ಲು, ಮತ್ತು ಅದೇನು ಅದಕ್ಕೆ ಡಾಕ್ಟ್ರಿಗೆ ತೋರಿಸು, ಅದಕ್ಕೆ ಮೆಡಿಸಿನ್ಸ್ ತೊಗೋ, ಆ ಖರ್ಚು ಸೇವ್ ಮಾಡ್ಕೋಬೋದಾ ಮನೆಯಲ್ಲೇ ಅಡುಗೆ ಮಾಡಿಕೊಂಡ್ರೆ. ಇನ್ನೊಂದು ನ್ಯೂಟ್ರಿಷಿಯಸ್ಸು, ಅದರಲ್ಲಿ ಒಂದು ಐರನ್ ಕಂಟೆಂಟ್ ಇರ್ಬೋದು, ಕ್ಯಾಲ್ಶಿಯಂ ಕಂಟೆಂಟು, ಇದನ್ನೆಲ್ಲ ನೀಟಾಗಿ ನಾವು ತಿಳ್ಕೊಂಡು ಅಡುಗೆ ಮಾಡ್ತೀವಿ. ಅವರು ಝೊಮ್ಯಾಟೊ ಅವರು ಸ್ವಿಗ್ಗಿಯವರು ಇದನ್ನೆಲ್ಲ ತಿಳ್ಕೊಂಡು ಅಡುಗೆ ಮಾಡ್ತಾರೆ. ಸೊ ರೆಗ್ಯುಲರಾಗಿ ನಾವು ಮನೆ ಮಕ್ಕಳಿಗೆ ನಾವು ಅದನ್ನೇ ತಿಂತಾ ಹೋದರೆ ನಮ್ಮ ನ್ಯೂಟ್ರಿಷನ್ ಲೆವೆಲೆಲ್ಲ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಮತ್ತೆ ಟ್ಯಾಬ್ಲೆಟ್ಸ್ ನುಂಗು, ಸಪ್ಲಿಮೆಂಟ್ಸು, ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್, ಅದಕ್ಕೆ ಖರ್ಚು. ಸೊ ಇದೆಲ್ಲನೂ ಇದು ಖರ್ಚನ್ನ ಕಡಿಮೆ ಮಾಡ್ಕೋಬೇಕು ಅಂದರೆ ಮೀಲ್ಸ್ ಮನೆಯಲ್ಲೇ ಫುಡ್ನ ಪ್ರಿಪೇರ್ ಮಾಡ್ಕೋಬೇಕು. ನೆಕ್ಸ್ಟು ಇನ್ನೊಂದು ಮೇಜರ್ ಏನು ಗೊತ್ತಾ, ಯಾವಾಗಲೂ ಎಲ್ಲೇ ಹೋಗ್ತೀವಿ ಅಂದರೆ ಫಾರ್ ಎಕ್ಸಾಂಪಲ್ಲು ಡಿ ಮಾರ್ಟಿಗೆ ಹೋಗ್ತೀವಿ, ಅಲ್ಲಂತೂ ಫುಲ್ ಇದು. ಆಮೇಲೆ ರಿಲಯನ್ಸಿಗೆ ಹೋಗ್ತೀವಿ, ಏನು ಖುಷಿ ನಮಗೆಲ್ಲ ಅಲ್ಲೆಲ್ಲ ಶಾಪಿಂಗ್ ಮಾಡೋಕ್ಕೆ ಅಂದರೆ ಒಂದು ಇಪ್ಪತ್ತು ಐಟಮ್ಸ್ ತೊಗೊಂಡೋಗಿ ಬರ್ಕೊಂಡೋಗಿರ್ತೀವಿ, ನಾವು ಬರೋಷ್ಟರಲ್ಲಿ ಒಂದು ಮೂವತ್ತೈದು ಐಟಮ್ ತಂದಿರ್ತೀವಿ. ಅಲ್ಲೆಲ್ಲ ಎಲ್ಲ ಫುಲ್ಲು ಬ್ರೈಟ್ ಲೈಟ್ ಹಾಕ್ಬಿಟ್ಟು ಫುಲ್ಲು ಕಲರ್ಫುಲ್ಲಾಗಿ ಇಟ್ಟು ಅಟ್ರಾಕ್ಟಿವ್ ಆಗಿ ಇಟ್ಟಿರ್ತಾರೆ. ಏನಕ್ಕೆ ನಿಮಗೆ ಬೇಡದಿರೋ ವಸ್ತುಗಳನ್ನೆಲ್ಲ ನೀವು ಕೊಂಡ್ಕೊಳ್ಳಿ ಅಂತಲೇ ಇಟ್ಟಿರೋದವರು. ನೀವು ಅದಕ್ಕೆ ನಾವು ನಾವು ನಾವೂ ಅಷ್ಟೇ ಒಂದು ಕಾಲದಲ್ಲಿ ನಾವು ಅದಕ್ಕೆ ಹೋಗಿ ಮುಗಿಬಿಡ್ತಿದ್ವಿ. ಸೊ ನಾವು ಅದಕ್ಕೆ ಏನು ಮಾಡೋಕೆ ಅಲ್ಲಿಗೆ ಹೋದರೆ ಆ್ಯಕ್ಚುಲಿ ರೇಟ್ ಕಡಿಮೆ ಆಯಿತಾ, ಸುಮಾರು ಜಾಗದಲ್ಲೆಲ್ಲ ರೇಟ್ ಕಡಿಮೆ. ರೇಟ್ ಕಡಿಮೆ ಅಂದ್ಕೊಂಡು ನಾವು ಏನು ಮಾಡ್ತೀವಿ, ಬೇಡದಿರೋ ವಸ್ತುನೂ ಕೊತ್ ಕೊತ್ಕೊಂಡು ಬಂದಿರ್ತೀವಿ. ಏ ಅದು ಬರೀ ಹತ್ತು ರೂಪಾಯಿ ಅಂತೆ, ಬರೀ ಹದಿನೈದು ರೂಪಾಯಿ, ಹದಿನೈದು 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 ಒಂದು ಹತ್ತು ತೊಗೊಂಬಂದಿರ್ತೀವಿ. ಸೊ ಈಗೆಲ್ಲ ಅದರಿಂದ ಸೇವ್ ಮಾಡೋದಕ್ಕಿಂತ ಲಾಸೇ ತುಂಬ ಆಗೋಯ್ತು. ಸೊ ನಾವು ಎಷ್ಟು ಲಿಸ್ಟ್ ಮಾಡ್ಕೊಂಡಿರ್ತೀವೋ ಅಷ್ಟನ್ನೇ ತೊಗೊಂಬಂದರೆ ಇವೆಲ್ಲ ಜಾಗಗಳು ಬೆಸ್ಟ್, ಆಯಿತಾ. ನೆಕ್ಸ್ಟ್ ಸೇವ್ ಎಲ್ಲಿ ಮಾಡ್ಬೋದು, ಲೈಟ್, ಆಯಿತಾ. ಮನೆ ಮಕ್ಕಳಿಗೆ ನೀವು ಮನೆಯವ್ರು ಇರೋರಿಗೆಲ್ಲನೂ ನೀವು ರೂಮಿಂದ ಹೊರಗಡೆ ಬರ್ಬೇಕಾದ್ರೆ ಲೈಟ್ನ ಆಫ್ ಮಾಡಿ, ಫ್ಯಾನ್ನ ಆಫ್ ಮಾಡಿ ಅಂತ ಹೇಳೋದು ಇಂಪಾರ್ಟೆಂಟ್. ಮತ್ತು ನಿಮ್ಮ ಮನೇಲಿ ಮಿಕ್ಸಿ ಇದೆ, ಮೈಕ್ರೋವೇವು, ಟಿ ವಿ ಇವೆಲ್ಲ ಇದೆ ಅಂದರೆ ನೈಟು ಮಲ್ಕೊಳ್ಳಬೇಕಾದ್ರೆ ಮೇನ್ ಸ್ವಿಚ್ನ ಆಫ್ ಮಾಡೋದ್ರಿಂದ ಎಲೆಕ್ಟ್ರಿಕಲ್ ಬಿಲ್ಲೂ ಕಡಿಮೆ ಬರೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಏನು ಗೊತ್ತಾ, ಒಂದು ಸತಿ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿಬಿಟ್ಟು ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಅಂತ ಹೇಳ್ತೀವಿ. ಏನು ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಅಂದರೆ ಫ್ರಿಡ್ಜ್ ಇರ್ಬೋದು, ಟಿ ವಿ ಇರ್ಬೋದು, ಮೈಕ್ರೋವೇವ್ ಇರ್ಬೋದು, ಇವೆಲ್ಲ ಮಿಕ್ಸಿ ಇರ್ಬೋದು, ಇದೆಲ್ಲ ಒಳ್ಳೆ ಕ್ವಾಲಿಟಿದು ಸ್ವಲ್ಪ ಒಂದು ಎರಡು ಮೂರು ಸಾವಿರ ಜಾಸ್ತಿ ಹಾಕ್ಬಿಟ್ಟು ಒಳ್ಳೆ ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ನ ತೊಗೊಳೋದ್ರಿಂದ ಇದರಿಂದನೂ ಪವರ್ ಸೇವ್ ಆಗುತ್ತೆ. ಸೊ ಲಾಂಗ್ ಟರ್ಮಲ್ಲಿ ಇದು ತುಂಬಾ ಸೇವ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಫ್ರಿಜ್ಗೆಲ್ಲ ಫೈವ್ ಸ್ಟಾರ್ ಕೊಟ್ಟಿರ್ತಾರೆ. ಈ ಫೈವ್ ಸ್ಟಾರು ಎಲ್ಲ ಒಳ್ಳೆ ಕ್ವಾಲಿಟಿದು ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ಸಿಂದ ಪವರ್ನ ಸೇವ್ ಮಾಡ್ಕೋಬೋದು. ಈಗ ಪವರ್ ಸಪ್ಲೈ ಎಲ್ಲ ಸೇವ್ ಆಯಿತು, ಪವರ್ ಕರೆಂಟ್ ಬಿಲ್ಲು ಕಡಿಮೆ ಆಯ್ತಲ್ವಾ. Next water bill. Water ಬಿಲ್ನ ಹೆಂಗೆ ಸೇವ್ ಮಾಡ್ಕೊಳ್ಳೋದು? ಈಗ ಸಮ್ಮರ್ ಬ ಸಮ್ಮರ್ ಬಂದುಬಿಟ್ರೆ ಅಂತೂ ಹುಯ್ಕೊಂಡಿದ್ದೆ ಹುಯ್ಕೊಂಡಿದ್ದು, ಎರಡು ಬಕೆಟು ಮೂರು ಬಕೆಟು ಹಾಕ್ಕೊಂಡಿದ್ದೆ ಹಾಕ್ಕೊಂಡಿದ್ದು. ಶವರ್ ಬಂದುಬಿಟ್ರೆ ಅಂತೂ ಯಾವ ಲಿಮಿಟೇ ಇಲ್ಲ, ಹುಯ್ಕೊಂಡಿದ್ದೆ ಹುಯ್ಕೊಂಡಿದ್ದು. ಆಮೇಲೆ ಅಷ್ಟೇ water bill thousand rupees, thousand five hundred ಇಲ್ಲಿವರೆಗೂ ಹೋಗುತ್ತೆ. ಆದ್ದರಿಂದ ಮಕ್ಕಳಿಗೂ ಎಜುಕೇಟೆಡ್ ಮಾಡಿ ನಾವು ಕರೆಕ್ಟ್ ರೀತಿಯಲ್ಲಿ ಆಮೇಲೆ ನೀಟಾಗಿ ಇಷ್ಟೇ ಯೂಸ್ ಮಾಡೋದ್ರಿಂದ, ಲಿಮಿಟಲ್ಲಿ ಯೂಸ್ ಮಾಡೋದ್ರಿಂದ ವಾಟರ್ ಬಿಲ್ಲು ಅನ್ನೋದು ಕಡಿಮೆ ಬರುತ್ತೆ. ನೆಕ್ಸ್ಟ್ ಏನು ಮಾಡ್ತೀವಿ, ಯೂಶಲಿ ನಮಗೆ ಬೋರ್ ಆಗುತ್ತೆ ಅಂದಾಗ ಯೂಶಲಿ ನಾವೇನು ಮಾಡ್ತೀವಿ, ಫಿಲಮ್ಗೆ ಹೊರ್ಟೋಗ್ತೀವಿ. ಏ ಬೋರ್ ಹೋಗ್ತಾ ಬೋರ್ ಆಗ್ತಾಯಿದೆ, ಫಿಲಮ್ಗೆ ಹೊಟ್ಟು ಹೊರ್ಟೋಗೋಣ ಅಂತ. ಅಲ್ಲೊಂದು ಆರುನೂರು ರೂಪಾಯಿ ವೇಸ್ಟಾ. ನೆಕ್ಸ್ಟ್ ಅಲ್ಲಿಂದ ಏ ಫಿಲಮ್ ಆಯಿತು, ನೆಕ್ಸ್ಟ್ ಒಂದು ಹೋಟ್ಲು, ಇಲ್ಲೇ ಒಂದು ಪಾಪ್ಕಾರ್ನು ಕೂಲ್ ಡ್ರಿಂಕ್ಸ್ ಅದು ಬೇರೆ ಎಕ್ಸ್ಟ್ರಾ. ಹೋಟ್ಲಿಗೆ ಹೋಗ್ತೀವಿ, ಅಲ್ಲೊಂದು ತೌಸಂಡು ತೌಸಂಡ್ ಮಿನಿಮಮ್ ಹೇಳ್ತಾ ಇರೋದು ಇದು, ಇನ್ನು two thousand three thousand extra ಆಗುತ್ತಾ ನೋಡಿ. ಕೆಲವ್ರಿಗೆಲ್ಲ ಅಬೌವ್ ಮಿಡ್ಲ್ ಕ್ಲಾಸ್ ಅಂದರೆ ತುಂಬಾ ಕ ದುಡ್ಡಿರುತ್ತೆ, ಅವ್ರ ಟರ್ನ್ ಓವರೇ ಕೋಟಿಗಟ್ಟಲೆ ಇರುತ್ತೆ, ದಿನಕ್ಕೇ ಒಂದು ಐದಾರು ಲಕ್ಷ ಸಂಪಾದನೆ ಮಾಡ್ತಾರೆ. ಅಂಥವ್ರು ಏನು ಮಾಡ್ತಾರೆ ಗೊತ್ತಾ, ದುಡ್ಡನ್ನು ಯಾವ ರೀತಿ ಖರ್ಚು ಮಾಡ್ಕೋಬೇಕು ಅಂತ ನೋಡ್ತಾ ಇರ್ತಾರೆ. ಬಟ್ ನಾವು ಮಿಡ್ಲ್ ಕ್ಲಾಸವರು, above middle class, below middle class ಇರೋರೆಲ್ಲ ದುಡ್ಡನ್ನ ಯಾವ ರೀತಿ ಸೇವ್ ಮಾಡ್ಕೋಬೇಕು ಅಂತ ನೋಡ್ಕೋಬೇಕು. ಸೊ ಈ ರೀತಿ ಬೋರ್ ಆಗುತ್ತೆ ಅಂತ ನಾವು ಫಿಲಮ್ಗೆ ಹೋಟ್ಲಿಗೆ ಎಲ್ಲ ಖರ್ಚು ಮಾಡೋ ಬದಲು ಒನ್ಸ್ ಇನ್ ಸಿಕ್ಸ್ ಮಂತ್ಸು ಇವೆಲ್ಲ ಹೋಗಲೇಬಾರ್ದು ಅಂತ ಏನಿಲ್ಲ, ಜೀವನದಲ್ಲಿ ಈ ಎಂಜಾಯ್ಮೆಂಟು ಇಂಪಾರ್ಟೆಂಟು. ಸಿಕ್ಸ್ ಮಂತ್ಸ್ಗೆ ಒಂದ್ಸತಿ ಒಂದು ಟೈಮ್ ಅಂತ ಅಲಾಟ್ ಮಾಡಿಕೊಂಡು ಇಲ್ಲ ರೆಸ್ಟೋರೆಂಟ್ಗೆ ಹೋಗೋಣ, ಅಲ್ಲಿ ನಿಮ್ಗೆ around two thousand two K ಅಥವಾ ತ್ರೀ ಕೆ ಅಲ್ಲಿ ಮುಗ್ದೋಗುತ್ತೆ. ಇಲ್ಲಿ ತಿಂಗಳ ತಿಂಗಳ ಖರ್ಚಾಗೋ ಬದಲು ಅರೌಂಡ್ ನಿಮಗೆ ಹತ್ತು ಸಾವಿರ ಸೇವ್ ಆಗುತ್ತೆ ಇಲ್ಲಿ. ಸೊ ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡ್ರೆ ದುಡ್ಡನ್ನು ಸೇವ್ ಮಾಡ್ಕೊಂಡು ಹೋಗ್ಬೋದು. ಇನ್ನೊಂದು, ಮನೇಲಿ ಮಕ್ಕಳಿದ್ದಾರೆ ಅಂದರೆ ಅವ್ರ ಆಟ ಸಾಮಾನಿಗೆ ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅಲ್ವಾ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ನಮ್ಮ ಮನೇಲೂ ಒಬ್ಳು ಚಿಕ್ಕವಳು, ಆರು ವರ್ಷದ ಹುಡುಗಿ ಮಗಳಿದ್ದಾಳೆ ನನಗೆ. ಅವಳು ಬಂದು ಅವಳಿಗೆ ಏನೇ ಹೊಸದು ಏನೇ ಕೊಡಿಸಿದ್ರು ಐದರಿಂದ ಏಳು ದಿನ ಆದಮೇಲೆ ಅದು ಬೇಜಾರು, ಇದು ಮ್ಯಾಕ್ಸಿಮಮ್. ಇದು ಕೆಲವೆಲ್ಲ ಎರಡು ದಿನಕ್ಕೆ ಬೇಜಾರು ಅದು ಅವಳಿಗೆ. ಸೊ ಐದರಿಂದ ಏಳು ದಿನ ಆದಮೇಲೆ ಅದು ಬೋರ್ ಹೊಡಿತಾ ಹೋಗುತ್ತೆ. ಅದರಿಂದ ನೀವು ಎಷ್ಟೋ ಥೌಸಂಡ್ ರುಪೀಸ್ ಎಲ್ಲ ಕೊಟ್ಟು ಖರ್ಚು ಮಾಡಿ ಆಟ ಸಾಮಾನು ತಂದುಕೊಟ್ರೆ ಅದ್ರ ಅವ್ರ ಬೆಲೆ ಒಂದು ವಾರ ಅಷ್ಟೇ. ಅದ್ರ ಬದಲಾಗಿ ನೀವೇನು ಮಾಡ್ಬೋದು ಅಂದರೆ ಅವ್ರನ್ನ ಫಿಲಮ್ ಫಿಲಮ್ ಅಂತೀನಿ ಪಾರ್ಕಿಗೆ ಕರ್ಕೊಂಡೋಗೋದು, ಅವ್ರ ಜೊತೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು, ಒಂದು ಸತಿ ಇನ್ವೆಸ್ಟ್ ಮಾಡಿ ಸೈಕಲ್ ಕೊಡಿಸೋದು. ಇದರಿಂದ ಅವ್ರು ಫಿಸಿಕಲಿ ಫಿಟ್ ಇರ್ತಾರೆ, ಮತ್ತು ನೀವು ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ, ಅವ್ರಿಗೂ ಖುಷಿಯಾಗಿರುತ್ತೆ. ದುಡ್ಡು ಕೊಟ್ಟೇ ಅವ್ರಿಗೆ ಹ್ಯಾಪಿನೆಸ್ ಕೊಂಡ್ಕೋಬೇಕು ಅಂತ ಏನಿಲ್ಲ, ಆಯಿತಾ? ಇದೊಂದಾಯಿತಾ. ನೆಕ್ಸ್ಟ್ ಮೇಡ್. ನಿಮಗೆ ಅವಶ್ಯಕತೆ ಇದೆ, ನಿಮ್ಮ ಕೈಯಲ್ಲಿ ಆಗಲ್ಲ, ವಯಸ್ಸಾದವ್ರು ಇರ್ತಾರೆ ಮನೆಯಲ್ಲಿ, ವಯಸ್ಸಾದವ್ರ ಕೆಲ ಕೈಯಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಇನ್ನೊಂದು ಏನೋ ಡೆಲಿವರಿ ಆಗಿರುತ್ತೆ, ಹೆಲ್ತ್ ಅಪ್ಸೆಟ್ ಆಗಿರುತ್ತೆ, ಇಂಥವರು ಕೆಲಸದವ್ರನ್ನ ಇಟ್ಕೊಂಡ್ರೆ ಒಂದು ಬೆಲೆ ಅಂತ ಇರುತ್ತೆ, ಒಂದು ಯೂಸ್ ಅಂತ ಇರುತ್ತೆ. ಬಟ್ ಕೆಲವು ಸತಿ ನಾವು ತುಂಬ ಬ್ಯುಸಿ ಅಂತ ಕೆಲಸದವ್ರನ್ನ ಇಟ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಎಷ್ಟೇ ಬ್ಯುಸಿ ಆದರೂ ನಮಗೆ ಒನ್ ಅವರ್ ಸಿಗಲ್ವಾ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ? ಒನ್ ಅವರಲ್ಲಿ ಆಗುತ್ತೆ, ಒನ್ ಪರ್ಸೆಂಟನ್ನ ಚಾನ್ಸಸ್ ಇದೆ ಅಂದರೆ ನೀವು ಆದಷ್ಟು ಮೇಡ್ಗೆ ಹೋಗಬೇಡಿ. ತಿಂಗಳ ತಿಂಗಳ ಕಡಿಮೆ ಅಂದರೂ ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಕೇಳ್ತಾರೆ ಅವರು, ಆಯಿತಾ? ಇದನ್ನು ಸೇವ್ ಮಾಡಿಕೊಂಡ್ರೆ ಹನ್ನೆರಡು ತಿಂಗಳಿಗೆ ನಲ್ವತ್ತೆಂಟು ಸಾವಿರ ರೂಪಾಯಿ ಸೇವ್ ಮಾಡ್ಬೋದು. ಇಲ್ಲೇ ಎಷ್ಟು ಸೇವ್ ಆದಂಗೆ ಆಗುತ್ತೆ. ಸೊ ಆದಷ್ಟು ಕೆಲಸದವ್ರನ್ನ, ಅದು ಇನ್ನೊಂದೇನು ಗೊತ್ತಾ, ನಾವು ಕ್ಲೀನ್ ಮಾಡಿದಷ್ಟು ಅವರು ಇಂಟ್ರೆಸ್ಟಿಂದ ಕ್ಲೀನ್ ಮಾಡಲ್ಲ. ಆಮೇಲೆ ನಾವು ಹಿತಮಿತವಾಗಿ ಬಳಸೋಷ್ಟು ಅವ್ರು ಬಳಸಲ್ಲ. ಸೋಪು ಫಿನೈಲು ಎಲ್ಲ ಯಥೇಚ್ಛವಾಗಿ ಬಳಸೋದು, ಬಂದು ಕಸ ಗುಡಿಸಿ ನೆಲ ಒರೆಸಿ ಆಮೇಲೆ ಪಾತ್ರೆ ತೊಳೆದು ಹೋಗೋಕ್ಕೆ ನಾವು ಇಷ್ಟು ಪೇ ಮಾಡ್ತಾ ಇರ್ತೀವಿ ಅವ್ರಿಗೆ. ಆಮೇಲೆ ನಮ್ಮ ಟೈಮ್ ತಕ್ಕಂಗೆ ಅವರು ಅಡ್ಜಸ್ಟ್ ಆಗಲ್ಲ. ಆದ್ದರಿಂದ ಆದಷ್ಟು ಒಂದು ಪರ್ಸೆಂಟ್ ಚಾನ್ಸಸ್ ಆದರೂ ನಾನು ಈ ಕೆಲಸ ಮಾಡ್ಕೋಬೋದು ಅಂತ ಅಂದ್ಕೊಂಡ್ರೆ ಪ್ಲೀಸ್ ನಿಮ್ಮ ಕೆಲಸನ ನೀವೇ ಮಾಡ್ಕೊಳ್ಳಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನು ಗೊತ್ತಾ, ರೈಟ್ ಎವ್ರಿಥಿಂಗ್ ಅಂತ ಹೇಳ್ತೀನಿ. ಇದನ್ನು ನಾನು ಕಲ್ತಿರೋದು ನನ್ನ ಹಸ್ಬೆಂಡಿಂದನೇ. ಏನು ರೈಟ್ ಎವ್ರಿಥಿಂಗ್ ಅಂದರೆ, ನನ್ಗೆ ಅವರು ಫಾರ್ ಎಕ್ಸಾಂಪಲ್ ಹೇಳ್ತಾಯಿದ್ರು, ನೀನು ಮನೆಗೆ ಎಷ್ಟು ಖರ್ಚು ಮಾಡ್ತೀಯಾ, ಪೆಟ್ರೋಲ್ಗೆ ಎಷ್ಟು ಖರ್ಚು ಮಾಡ್ತೀಯಾ, ಮತ್ತು ಏನಾದರೂ ಹೊರಗಡೆ ಎಲ್ಲ ಸೊ ಮ ನೆಂಟರೆಲ್ಲ ಏನಾದರೂ ಬಂದರೆ ಎಷ್ಟು ಖರ್ಚು ಮಾಡಬೇಕು ಸೋಷಿಯಲ್ ಲೈಫ್ಗೆ, ಮತ್ತು ಮಕ್ಕಳ ಎಜುಕೇಷನ್ಗೆ ಎಷ್ಟು ಖರ್ಚು ಮಾಡ್ತೀವಿ, ನೀನು ಏನೇ ಖರ್ಚು ಮಾಡು ಇದನ್ನೆಲ್ಲ ಬರೆದಿಡು. ಅಂದರೆ ಒಂದು ಆ್ಯಪ್ ಇದೆ, money ಪರ್ಸ್ ಅಂತ ಒಂದು ಆ್ಯಪ್ ಇದೆ, ಆಯಿತಾ? money ಪರ್ಸ್ ಅಂತ ಒಂದು ಆ್ಯಪ್ ಇದೆ, ಅವ್ರು ನನಗೆ ಹಾಕ್ಕೊಟ್ರು. ಸ್ಟಾರ್ಟಿಂಗ್ ನನಗೆ irritation ಆಗ್ತಿತ್ತು, ಏನಪ್ಪ ಇವರು ಏನು ತೊಗೊಂಡ್ರು ಒಂದು ರೂಪಾಯಿ ಚಾಕ್ಲೇಟ್ ತೊಗೊಂಡ್ರು ತೊಗೊಂಡ್ರು ಬರೆದಿಡು, ಅಂದರೆ ಅದರಲ್ಲಿ ಎಂಟ್ರು ಮಾಡ್ತಾ ಹೋಗು ಅಂತ ಅಂತಿದ್ರು. ಸ್ಟಾರ್ಟಿಂಗ್ ನನಗೂ irritation ಆಗ್ತಾಯಿತ್ತು, ಏನಪ್ಪ ಇವ್ರು ಈ ಥರ ಹೇಳ್ತಾರೆ ಅಂತ. ಬಟ್ ಒಂದಿನ ನನಗೆ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದ್ರು, ಏನಕ್ಕೆ ಈ ರೀತಿ ಎಂಟ್ರು ಮಾಡು ಅಂತ ಹೇಳ್ತೀನಿ ಅಂತ. ಫಾರ್ ಎಕ್ಸಾಂಪಲ್ ನೋಡಿ, ನಾವು ಹೌಸ್ಗೆ ಫಾರ್ ಎಕ್ಸಾಂಪಲ್ ನಾನು ಐದು ಸಾವಿರ ಏನೋ ಖರ್ಚು ಮಾಡ್ತೀನಿ ಅಂತ ತಿಳ್ಕೊಳ್ಳಿ, ಪೆಟ್ರೋಲ್ಗೆ ಒಂದು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ, ಮತ್ತು ಮ ನೆಂಟರು ಯಾರಾದರೂ ಬರ್ತಾರೆ ಅಂದರೆ ಬರ್ ಎಂಟ್ರು ಮಾಡ್ತೀವಿ ನಾವು, ಅದನ್ನು ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಎಷ್ಟು ಡಿಪೆಂಡ್ ಆಗುತ್ತೆ. ಎಜುಷ್ ಎಜುಕೇಷನ್ಗೆ ಕೆಲವು ಸತಿ ಅಡ್ಮಿಷನ್ನು ಅದು ಇದು ಅಂದರೆ ಒಂದು ಐವತ್ತು ಸಾವಿರ ಅದು ಇದು ಖರ್ಚಾಗ್ತಾ ಇರುತ್ತೆ, ಆಯಿತಾ? ಇದು ಮಾಡೋದ್ರಿಂದ ಈಗೇನು ಬೆನಿಫಿಟ್, ದೊಡ್ಡ ಬೆನಿಫಿಟ್ ಏನಾಯಿತು ಗೊತ್ತಾ ನಮಗೆ? ಈಗ ಇದೆಲ್ಲ ಖರ್ಚಿಂದ ಒಂದು ಆ್ಯಾವ್ರೇಜ್ ನಮ್ಮ ತಿಂಗಳಿಗೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಬೇಕು ಕರೆಂಟ್ ಬಿಲ್ಗಿಷ್ಟು, ವಾಟರ್ ಬಿಲ್ ಅವರು ಅಷ್ಟೇ, ಅವ್ರು ನಮಗೆ ಕಣ್ಮುಂದೆ ಫಿಗರ್ಸು, ಅಯ್ಯೋ ಇಷ್ಟು ಕಷ್ಟ ಎಲ್ಲ. ಈಗ ಫಾರ್ ಎಕ್ಸಾಂಪಲ್ ಹಾಲ್ಗಿಷ್ಟು, ದಿನಾನೂ ಅಷ್ಟೇ ಇವತ್ತು ಎಂಟ್ರ್ ಮಾಡ್ತೀನಿ ನಾನು, ಹಾಲ್ಗಿಷ್ಟು, ತರಕಾರಿಗಿಷ್ಟು, ನಾನೊಂದು ಇಯರಿಂಗ್ಸ್ ತೊಗೊಂಡೆ ಇಷ್ಟು, ಈ ರೀತಿ ಎಲ್ಲ ಎಂಟ್ರ್ ಮಾಡ್ತಾ ಹೋದರೆ ಟೋಟಲ್ ಎಷ್ಟಾಯಿತು ಅದು ನೀಟಾಗಿ ಆ್ಯಪಲ್ಲೇ ಕ್ಯಾಲ್ಕುಲೇಟ್ ಆಗಿಬಿಡುತ್ತೆ. ಇಲ್ಲಾಂದರೆ ನೀವೇ ಕ್ಯಾಲ್ಕುಲೇಟರ್ ತೊಗೊಂಡು ಕ್ಯಾಲ್ಕುಲೇಟ್ ಮಾಡಿಬಿಟ್ರೆ ಒಂದು ಐಡಿಯಾ ಸಿಗುತ್ತೆ. ಇದರಿಂದ ನಿಮಗೇ ಒಂದು ಅವೇರ್ನೆಸ್ ಬರುತ್ತೆ, ಹೌದಪ್ಪ ನಾನು ತುಂಬ ಖರ್ಚು ಮಾಡಿದ್ದೀನಿ, ನೆಕ್ಸ್ಟ್ ಟೈಮು ಸೇವ್ ಮಾಡ್ಕೋಬೇಕು ಅಂದರೆ ನಿಮ್ಮ ತಲೆಯಲ್ಲೇ ನಿಮಗೆ ಬಂದ್ಬಿಡುತ್ತೆ. ಸೊ ಯಾವಾಗಲೂ ಏನೇ ಮಾಡಿದ್ರೂ ಬರೆಯೋದನ್ನು ಮಾತ್ರ ಮರಿಬಾರ್ದು. ನೆಕ್ಸ್ಟ್ ಹೌಸಲ್ಲೇ ಬರೋ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ಮೆಡಿಕಲ್ ಎಕ್ಸ್ಪೆನ್ಸಸ್ಸು. ಮೆಡಿಕಲ್ ಅಂತೂ ಕೆಲವು ಸತಿ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಷ್ಟು ಜಾಸ್ತಿ ಬಂದ್ಬಿಡುತ್ತೆ. ಏನೋ ಸರ್ಜರಿ ಮಾಡಿಸ್ಬೇಕು, ಏನೋ ಹುಷಾರಿಲ್ಲ ಟ್ರೀಟ್ಮೆಂಟ್ ಕೊಡಿಸ್ಬೇಕು, ಥೆರಪಿ ಕೊಡಿಸ್ಬೇಕು ಅಂಥ ಟೈಮಲ್ಲೆಲ್ಲ ನಾವು ಏನು ಮಾಡಬೇಕು, ಹೆಂಗೆ ಸೇವ್ ಮಾಡ್ಕೋಬೇಕು ಅಂದರೆ ಮನಿನ ಇನ್ಶೂರೆನ್ಸ್ ಮಾಡಿಸಿರೋದು ಒಳ್ಳೆ ತುಂಬಾ ಒಳ್ಳೆ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಈಗಂತೂ ಸುಮಾರು ಹೆಲ್ತ್ ಇನ್ಶೂರೆನ್ಸಸ್ಸು, ಬೈಕ್ ಇನ್ಶೂರೆನ್ಸ್ ಮಾಡಿಸುವಂಥದ್ದು, ಇದೆಲ್ಲ ಸ್ಮಾರ್ಟ್ ಮೂವ್. ಸೊ ಯಾವ ರೀತಿ ನಮಗೆ ಫೈನಾನ್ಷಿಯಲ್ ಡಿಮ್ಯಾಂಡ್ ಬರುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಸೊ ಈ ಥರದ್ದೆಲ್ಲ ಮಾಡಿಸಿರೋದ್ರಿಂದ ನಾವು ಒಂಥರ ಸೇವ್ ಅನ್ ಸೇಫಾಗಿ ಇರ್ತೀವಿ, ಟೆನ್ಷನ್ ಫ್ರೀ ಆಗಿ ಇರ್ತೀವಿ ಅಂತಲೇ ಹೇಳ್ಬೋದು. ಸೊ ಹೌಸಲ್ಲಿ ಇದಿಷ್ಟು ಪಾಯಿಂಟ್ಸ್ನ ಹೇಳಿದ್ದೀನಿ, ನನಗೆ ತೋಚಿದಿಷ್ಟು. ಸಿಂಪಲ್ ಅಂದರೆ ಸಿಂಪಲ್ಲು, ಸಣ್ಣ ಪುಟ್ಟದನ್ನು ನೀವು ಫಾಲೋ ಮಾಡ್ಕೊತ ಬಂದರೆ ಒಂದು ಮಂತಲ್ಲಿ ಇಷ್ಟು ಸೇವ್ ಆಗ್ತಾಯಿದೆ, ಒಂದು ವರ್ಷದಲ್ಲಿ ಎಷ್ಟು, ಹತ್ತು ವರ್ಷದಲ್ಲಿ ನೀವು ಎಷ್ಟು ಲಕ್ಷ ಸೇವ್ ಆಗಿರುತ್ತೆ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ಪರ್ಸ್ನಲ್ ಅಂತ ಹೇಳಿದ್ನಲ್ಲ, ಪರ್ಸ್ನಲ್ ಬಂದು ನಾವು ಏನು ಯೂಶ್ವಲಿ ಖರ್ಚು ಮಾಡ್ತೀವಿ ಅಂದರೆ ಡ್ರೆಸ್ಗಳಿಗೆ. ನೀವೇ ಯೋಚನೆ ಮಾಡಿ, ಒಂದು ಹೊಸ ಡ್ರೆಸ್ ತೊಗೋತೀವಿ, ಒಂದು ಎರಡು ಸತಿ ಹಾಕಿದ ತಕ್ಷಣ ಅದು ನಮಗೆ ಬೋರ್. ಎಷ್ಟೇ ಕ್ರೇಜ್ ಇತ್ತು ಅದ್ರ ಮೇಲೆ ಎರಡು ಸತಿ ಹಾಕಿದ ತಕ್ಷಣ ಒಂದು ಬೋರ್. ಸೊ ಮಿನಿಮಲಿಸ್ಟಿಕ್ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು. ಮಿನಿಮಲಿಸ್ಟಿಕ್ ಅಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡು ಅದು ತೊಗೋತೀರಾ, ಅದನ್ನು ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ. ಕೆಟ್ಟ ಕ್ವಾಲಿಟಿ ತೊಗೊಂಡು ಆರು ತಿಂಗಳಿಗೊಂದು ಸತಿ ಒಂದೊಂದು ಹತ್ತು ಡ್ರೆಸ್ ತೊಗೊಳ್ಳೋ ಬದಲು ಒಂದೇ ಒಳ್ಳೆ ಕ್ವಾಲಿಟಿದು ವರ್ಷಕ್ಕೊಂದು ಸತಿ ಅಥವಾ ಎರಡು ಮೂರು ನಾಲ್ಕು ಡ್ರೆಸ್ಸಸ್ ಪರ್ಚೇಸ್ ಮಾಡಿದ್ರು ವರ್ಷಕ್ಕೆ ನಾಲ್ಕು ಡ್ರೆಸ್ಸಸ್ದು ಒಳ್ಳೆ ಕ್ವಾಲಿಟಿ ತೊಗೊಂಡ್ರು ಅದರದ್ದು ಲೈಫ್ ಟೈಮ್ ಚೆನ್ನಾಗಿ ಬರುತ್ತೆ. ಆಮೇಲೆ ಸಾಕು, ನಿಮ್ಮ ಕಬರ್ಡನ್ನು ಮೇಂಟೈನ್ ಮಾಡಬೇಕು, ಮಡ್ಚಿಡಬೇಕು, ಇದೆಲ್ಲ ಟೆನ್ಷನೂ ಇರಲ್ಲ. ಸೊ ಆದಷ್ಟು ಆಮೇಲೆ ಇನ್ನೊಂದು ಸೇಲ್ ಸೇಲ್ ಇದ್ದಾಗ ನೋಡಿಕೊಂಡು ಹೆಂಗಿದ್ರೂ ಆನ್ಲೈನ್ ಶಾಪಿಂಗ್ ಅಂತ ಮಾಡ್ತಿರ್ತೀವಿ. ಈ ಆನ್ಲೈನ್ ಶಾಪಿಂಗ್ ಮಾತ್ರ ತುಂಬ ಹುಷಾರಾಗಿ ಮಾಡ್ಕೋಬೇಕು. ನಮಗೆ ತುಂಬಾ ಕತ್ರಿ ಬೀಳೋದು ಈ ಆನ್ಲೈನ್ ಶಾಪಿಂಗಲ್ಲೇ. ಎಲ್ಲ ಅಟ್ರಾಕ್ಟಿವ್ ಆಗಿ ಹಾಕಿರ್ತಾರೆ, ಸೇಲ್ ಅಂತ ಹಾಕಿರ್ತಾರೆ, fifty percent seventy percent off ಅಂತ ಹಾಕಿರ್ತಾರೆ. ನಾವೇನು ಮಾಡಿಬಿಡ್ತೀವಿ, ಅದು ಕೆಲವು ಸತಿ ವರ್ಕೌಟು ಆಗುತ್ತೆ, ಕೆಲವು ಸತಿ ಲಾಸು ಆಗುತ್ತೆ. ಅದನ್ನು ಕರೆಕ್ಟಾಗಿ ಸ್ಟಡಿ ಮಾಡಿ ಇದು ಕರ್ ನಿಜವಾಗ್ಲೂ ಏನೋ ಸೇಲ್ ಕೊಡ್ತಾ ಇದ್ದಾರಾ. ಕೆಲವು ಸತಿ ಏನಾಗುತ್ತೆ, ತುಂಬ ಪ್ರೊಡಕ್ಷನ್ ತುಂಬ ಜಾಸ್ತಿ ಆಗಿಬಿಟ್ಟು ಸೇಲ್ ಕರೆಕ್ಟಾಗಿ ಆಗಿದ್ರೆ ಎಲ್ಲ ಅಂದರೆ ಕ್ಲಿಯರೆನ್ಸ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನಮಗೆ ಕಡಿಮೆ ಕೊಡ್ತಾ ಇರ್ತಾರೆ. ಆ ಟೈಮಲ್ಲಿ ನಾವು ತೊಗೊಂಡ್ರೆ ಸ್ವಲ್ಪ ವರ್ಕೌಟ್ ಆಗುತ್ತೆ. ನೆಕ್ಸ್ಟ್ ಬಂದು ಇಯರಿಂಗ್ಸು, ಜ್ಯುವೆಲ್ಸು ಎಲ್ಲ ತೊಗೋತೀವಲ್ವ, ಅದನ್ನು ಆದಷ್ಟು ಆರ್ಟಿಫಿಷಿಯಲ್ನ ಕಡಿಮೆ ಮಾಡಿಬಿಡ್ಬೇಕು. ಎಷ್ಟೇ ನಾವು ತೊಗೊಂಡ್ರು ಗೋಲ್ಡ್ ಇದಕ್ಕೆ ಸರಿಸಮ ಬರಲ್ಲ ಈ ಆರ್ಟಿಫಿಷಿಯಲ್ ಐಟಮ್ಸ್ ಎಲ್ಲ, ಆಯಿತಾ. ಆಮೇಲೆ ಇದನ್ನು ಸೇಲ್ ಮಾಡೋಕ್ಕೂ ಆಗಲ್ಲ, ಇದು ರಿಟರ್ನ್ಸ್ ಏನೂ ಇಲ್ಲ, ಇದು ಸುಮ್ಮನೆ ಹಾಕೋಬೇಕು ಅಷ್ಟೇ. ಸೊ ತೊಗೊಳ್ಳಿ, ಇಲ್ಲ ಅಂತಲ್ಲ, ಆದಷ್ಟು ಮಿನಿಮಮ್ ಆಗಿ ಆರ್ಟಿಫಿಷಿಯಲ್ ಐಟಮ್ಸ್ನ ತೊಗೊಂಡ್ರೆ ತುಂಬಾ ಒಳ್ಳೆಯದು.
ಆಮೇಲೆ ಮೇಕಪ್ಗೆ ಯೂಸ್ ಮಾಡ್ತಾ ಇರ್ತೀವಿ ಐಟಮ್ ದುಡ್ಡೆಲ್ಲ. ಇದನ್ನು ನಾವು ಏನು ಹೇಳ್ತೀನಿ ಅಂದರೆ ಒಳ್ಳೆ ಕ್ವಾಲಿಟಿದು ತೊಗೊಳ್ಳಿ. ಲೋ ಕ್ವಾಲಿಟಿ ತೊಗೊಂಡು ಸ್ಕಿನ್ನೆಲ್ಲ ಹಾಳು ಮಾಡ್ಕೊಳ್ಳೋಕ್ಕಿಂತ ಒಳ್ಳೆ ಕ್ವಾಲಿಟಿದು, ಆಮೇಲೆ ಲಾಂಗ್ ಲಾಸ್ಟಿಂಗ್ ಆಗಿ ವಾಟರ್ ಪ್ರೂಫ್ ಆಗಿ ಇರೋದೆಲ್ಲ ತೊಗೊಂಬಿಟ್ರೆ ಅಂತೂ ನಮಗೆ ತುಂಬ ಒನ್ ಟೈಮ್ ಇನ್ವೆಸ್ಟ್ ಮಾಡಿದ್ರು ಕೂಡ ತುಂಬ ದಿನ, ತುಂಬ ವರ್ಷಗಳೇ ನಡೆದೋಗುತ್ತೆ. ಒಂದು ಲಿಪ್ಸ್ಟಿಕ್ ತೊಗೊಂಡ್ರು ಏನು ಮಹಾ ಅಂದರೆ ಒಂದು ಆರು ಏಳು ವರ್ಷನ, ಅಂದರೆ ಹೆಂಗೆ ಯೂಸ್ ಮಾಡ್ತೀವಿ ಅಂತ ಡಿಪೆಂಡು, ಆರು ಏಳು ತಿಂಗಳನ್ನ ಆರಾಮಾಗಿ ನಾವು ಇದನ್ನು ದಬ್ಬಿಡ್ಬೋದು. ಸೊ ಆದಷ್ಟು ತೊಗೊಳ್ಬೇಕಾದ್ರೆ ಒಳ್ಳೆ ಕ್ವಾಲಿಟಿದು ತೊಗೊಳ್ಳಿ, ಸ್ಕಿನ್ನನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಒಳ್ಳೆ ಬ್ರ್ಯಾಂಡ್ದೆಲ್ಲ ತೊಗೊಂಡ್ರೆ ಸೊ ಇಲ್ಲೂ ಕೂಡ ನೀವು ಒಳ್ಳೆ ಸೇವ್ ಮಾಡ್ಕೋಬೋದು. ಅಯ್ಯೋ ಈ ಕಲರ್ ಚೆನ್ನಾಗಿಲ್ಲ ಅಂತ ಇನ್ನೊಂದು ತೊಗೊಳಬೇಕಾದ್ರೆ ಕರೆಕ್ಟಾಗಿ ತೊಗೊಂಬಿಟ್ರೆ, ಫೌಂಡೇಶನ್ ಆಗಿರ್ಬೋದು, ಲಿಪ್ಸ್ಟಿಕ್ ಆಗಿರ್ಬೋದು, ತೊಗೊಳಬೇಕಾದ್ರೆ ಕರೆಕ್ಟಾಗಿ ಕಾನ್ಷಿಯಸ್ ಶೇಡು ಇದನ್ನೆಲ್ಲ ನೋಡ್ಕೊಂಡು ತೊಗೊಂಬಿಟ್ರೆ ಅಯ್ಯೋ ಇದು ಚೆನ್ನಾಗಿಲ್ಲ ಅಂತ ಇನ್ನೊಂದು ಅದಿದ್ದರೂ ಕೂಡ ಇನ್ನೊಂದು ತೊಗೋತೀವಿ, ಒಂದು ಕನ್ನಡಕ ಇದ್ದರೂ ಇನ್ನೊಂದು ತೊಗೋತೀವಿ, ಒಂದು ಸ್ಯಾರಿ ಇದ್ದರೂ ಆ ಕಲರ್ದಿದ್ದರೂ ಇನ್ನೊಂದು ತೊಗೋತೀವಿ. ಇದೆಲ್ಲ ಎಕ್ಸ್ಟ್ರಾ ಖರ್ಚುಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಎಜುಕೇಷನಲ್ಲಿ ಎಜುಕೇಷನಲ್ಲಿ ಈಗಿನ ಟ್ರೆಂಡ್ ಏನು ಅಂದರೆ, ನನ್ನ ಮಗನ್ನ ಒಳ್ಳೆ ಕಾಲೇಜ್ಗೆ, ಒಳ್ಳೆ ಸ್ಕೂಲ್ಗೆ, ಸ್ಕೂಲ್ಗೆ ಒಂದು ಎಲ್ ಕೆ ಜಿಗೆ ಎರಡು ಲಕ್ಷ ಕೊಟ್ಟು ಸೇರಿಸಿದ್ರೆ ಅದೊಂಥರ ಟ್ರೆಂಡು. ಸೊ ಫಸ್ಟು ಯೋಚನೆ ಮಾಡಿ, ಇದೆಲ್ಲ ಸೌಕಾರ್ದು ತುಂಬ ಹೇಳಿದ್ನಲ್ಲ, ಅವ್ರಿಗೆ ಹೆಂಗೆ ದುಡ್ಡು ಖರ್ಚು ಮಾಡಬೇಕು ಅಂತ ನೋಡ್ತಾ ಇರ್ತಾರೆ, ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಸೇವ್ ಮಾಡ್ಕೋಬೇಕು ಅಂದರೆ ನೀವು ಎಲ್ ಕೆ ಜಿಗೆ ಎರಡು ಲಕ್ಷ ಖರ್ಚು ಮಾಡ್ತೀರಾ ಅಂದರೆ ಅವನೊಂದು ಇಂಜಿನಿಯರಿಂಗ್ ಮುಗಿಸೋಷ್ಟರಲ್ಲಿ ನೀವು ಎಷ್ಟು ಖರ್ಚು ಮಾಡಬೇಕು? ನೀವು ದುಡ್ದಿರೋದೆಲ್ಲ ಅವನಿಗೆ ಹಾಕ್ತಾಯಿದ್ರೆ, ನೀವು ಸೆಲ್ಫ್ ಡೆವಲಪ್ಮೆಂಟ್ ಅಥವಾ ಮನೆ ಕಟ್ಟೋದು, ಸೈಟ್ ತೊಗೊಳ್ಳೋದು, ಏನೋ ಒಂದು ಅಸೆಟ್ಸ್ನ ಮಾಡೋಕ್ಕೆ ನೀವು ಏನು ಇನ್ವೆಸ್ಟ್ ಮಾಡ್ತೀರಾ? So L K G U K ಜಿಗೆಲ್ಲ ನೀವು ಓದಿದ್ದೀರಾ ಅಂದರೆ ಮ್ಯಾಕ್ಸಿಮಮ್ ಅವ್ರು ಎಷ್ಟು ಅಂತ ಓದಿಸ್ಬೋದು, ನೀವು ಓದಿಸ್ಲೇಬೇಕು. ಸೊ ಒಂದು ಮಿನಿಮಮ್ ಸ್ಕೂಲ್ಗೆ ಹಾಕ್ಕೊಂಡು ಸ್ಕೂಲಿಂಗ್ವರೆಗೂ ಒಂದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಒಂದು ಮಿನಿಮಮ್ ಸ್ಕೂಲ್ಗೆ ಹಾಕಿ, ಟೆಂತ್ಗಂತೂ ಏನೋ ಟ್ಯೂಷನ್ಸ್ಗೆ ಅದಕ್ಕೆ ಇದಕ್ಕೆಲ್ಲ ಕಳಿಸ್ಲೇಬೇಕಾಗತ್ತೆ, ಮ್ಯಾಥ್ಸ್ಗೆ ಸೈನ್ಸ್ಗೆ ಎಲ್ಲ ಒಂದು ಮಿನಿಮಮ್ ಒಳ್ಳೆ ಸ್ಕೂಲ್ಗೆ ಹಾಕಿ. ಒಳ್ಳೆ ಸ್ಕೂಲ್ಸು ಕೂಡ ಒಂದು ಎಂಬತ್ತು ಎಪ್ಪತ್ತು ಸಾವಿರದಲ್ಲೆಲ್ಲ ಸಿಗುತ್ತೆ. ಎರಡು ಲಕ್ಷನೇ ಕಟ್ಬಿಟ್ಟು ಒಳ್ಳೆ ಹೈಫೈ ಸ್ಕೂಲ್ಗೆ ಕಳಿಸ್ಬೇಕು ಅಂತ ಏನಿಲ್ಲ. ಕೆಲವು ಸತಿ ಸ್ಟೇಟಸ್ ಮೇಂಟೈನ್ ಮಾಡ್ಕೊಳ್ಳೋಕ್ಕೂ ಒಳ್ಳೆ ಸ್ಕೂಲ್ಸ್ಗೆ ಕಳಿಸ್ತಾರೆ, ನೆಸೆಸಿಟಿ ಇರಲ್ಲ ಅಷ್ಟೊಂದು. ನೀವು ಇನ್ ಕೇಸ್ ಸೇವ್ ಮಾಡ್ಕೋಬೇಕು ಅಂದರೆ ಎಜುಕೇಷನಲ್ಲಿ ಒಂದು ಮಿನಿಮಮ್ ಒಳ್ಳೆ ಸ್ಕೂಲ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ನೋಡ್ಕೊಳ್ಳಿ. ಅದು ತುಂಬಾ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ದುಡ್ಡು ಕೊಟ್ಟು ಒಳ್ಳೆ ಸಿಗುತ್ತೆ ಅಂದರೆ ಹೋಗ್ಬೋದು, ಅಫೋರ್ಡ್ ಮಾಡ್ಕೋಬೋದು. ಬಟ್ ಸುಮ್ಮನೆ ಒಂದು ಸ್ಟೇಟಸ್ಗೋಸ್ಕರ, ಒಂದು ಕ್ರೇಜ್ಗೋಸ್ಕರ ಒಂದು ದೊಡ್ಡ ದೊಡ್ಡ ಸ್ಕೂಲ್ಗೆಲ್ಲ ಸೇರಿಸ್ಬಿಟ್ಟು ಎಲ್ ಕೆ ಜಿಗೆ ಎರಡು ಲಕ್ಷ ಖರ್ಚು ಮಾಡೋದು it is not worth ಅಂತಲೇ ಹೇಳ್ಬೋದು. ನೀವು ಇನ್ನೂ ಸೇವ್ ಮಾಡ್ಕೋಬೋದು ಅಂದರೆ ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಸಿಗ್ತವೆ. ನಿಮ್ಮ ಸೀನಿಯರ್ಸು, ನಿಮ್ಮ ರಿಲೇಟಿವು, ನಿಮ್ಮ ಫ್ರೆಂಡ್ಸ್ ಮಕ್ಕಳು ಏನಾದರೂ, ನಿಮ್ಮ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದು ಅವ್ರ ಮಕ್ಕಳು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದರೆ ಈ ರೀತಿ ಅವ್ರದ್ದು ಇಸ್ಕೊಂಡು ಒಳ್ಳೆ ಒಳ್ಳೆ ಕ್ವಾಲಿಟಿಯಲ್ಲಿದ್ದರೆ ಈ ರೀತಿ ಸೇವ್ ಮಾಡ್ಕೋಬೋದು. ಈಗಲೂ ಕೂಡ ನನ್ನ ಮಕ್ಕಳಿಗೆ ಸೆಕೆಂಡ್ ಹ್ಯಾಂಡ್ ಬುಕ್ಸೇ ಕೊಡೋದು. ನನ್ನ ಕ್ಲೋಸ್ ಫ್ರೆಂಡ್ ಮಗಳು, ನನ್ನ ಮಗಳು ಬುಕ್ಸ್ನ ಅವ್ರಿಗೆ ಕೊಡ್ತೀನಿ, ಅವ್ರ ಮಗನ ಬುಕ್ಸ್ನ ನನ್ನ ಮಗಳಿಗೆ ಇಸ್ಕೊತೀನಿ, ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೋತೀವಿ. ಸೊ ಈ ರೀತಿ ಬುಕ್ಸಲ್ಲೂ ಸೇವ್ ಮಾಡ್ಕೋಬೋದು. ನೆಕ್ಸ್ಟ್ ಯೂನಿಫಾರ್ಮ್ಸು, ಇಬ್ಬರು ಏನಾದರೂ ಅಕ್ಕ ತಂಗಿ ಇದ್ದಾರೆ, ಅಣ್ಣ ತಮ್ಮ ಇದ್ದಾರೆ ಅಂದರೆ ಯೂನಿಫಾರ್ಮ್ಸ್ನ ಇಬ್ಬರು ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ, ಇದರಿಂದನೂ ಕೂಡ ಸೇವ್ ಆಗುತ್ತೆ. ಸೊ ಈ ರೀತಿ ಎಜುಕೇಷನಲ್ಲಿ ಇರ್ಬೋದು. ಮತ್ತು ಟ್ಯೂಷನ್ಸೂ ಅಷ್ಟೇ, ನೆಸೆಸಿಟಿ ಇದ್ದರೆ ಮಾತ್ರನೇ ಕಳಿಸಿ. ಇಲ್ಲ ನಿಮ್ಮ ಹತ್ರ ಟೈಮ್ ಇದೆ, ನಾಲೆಜ್ ಇದೆ ಅಂದರೆ ನೀವೇ ಕುತ್ಕೊಂಡು ಹೇಳ್ಕೊಡಿ. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ನೀವೇ. ನಿಮಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಅಥವಾ ಅಂತ ಟ್ಯೂಷನ್ ಕಳಿಸೋ ಬದಲು ನಿಮಗೂ ಒಂಥರ ಎಂಗೇಜಿಂಗ್ ಆಗಿರ್ಬೋದು. ಒಂಥರ ಅವ್ರ ಜೊತೆ ಕೂತ್ಕೊಂಡ್ರೆ ಅವ್ರಿಗೂ ಜವಾಬ್ದಾರಿ ಬರುತ್ತೆ, ಓ ನಮ್ಮಮ್ಮ ಕೂತಿದ್ದಾರೆ, ನಮ್ಮಪ್ಪ ಕೂತಿದ್ದಾರೆ, ನಾನು ಸೀರಿಯಸ್ಸಾಗಿ ಓದ್ಕೋಬೇಕು, ಅವ್ರಿಗೊಂಥರ ಮೋಟಿವೇಶನ್ ಮಾಡಿಕೊಂಡು ಕೂತ್ಕೊಂಡ್ರೆ. ಸೊ ಇದೆಲ್ಲನೂ ಸಣ್ಣ ಪುಟ್ಟ, ಈಗ ತ ಇಲ್ಲಿ ಏನಿಲ್ಲ ಅಂದರೂ ಮಕ್ಕಳಿಗೇ thousand rupees tuition fees. So ತಿಂಗಳ ತಿಂಗಳ ಸೇವ್ ಮಾಡಿಕೊಂಡ್ರೆ ಒಂದು ಮಗುಗೆ ಹತ್ತು ಸಾವಿರ, ಎರಡು ಮಗುಗೆ ಒಂದು ಇಪ್ಪತ್ತು ಸಾವಿರ ಶ್ ಇದು ಮಿನಿಮಮ್ಮು. ಇನ್ನು ಟೆಂತು ಅದೆಲ್ಲ ಐವತ್ತು ಒಂದು ಲಕ್ಷವರೆಗೂ ಹೋಗ್ತಾ ಇರತ್ತೆ. ಅಲ್ಲೇನು ಅಲ್ಲೆಲ್ಲ ಕಳಿಸ್ಬಿಟ್ರಂತೂ ಒಂದೂವರೆ ಲಕ್ಷ, ಎರಡು ಲಕ್ಷ. ಸೊ ನಿಮಗೆ ನಾಲೆಜ್ ಇದೆ, ನೀವೇ ಚೆನ್ನಾಗಿ ಸೇವ್ ಅವ್ರಿಗೆ ಹೇಳ್ಕೊಡ್ತೀರಾ ಅಂದರೆ ಆದಷ್ಟು ನೀವೇ ಟ್ರೈ ಮಾಡಿ ಟ್ಯೂಷನ್ ಮಾಡೋಕ್ಕೆ. ಅಂದರೆ ಟ್ಯೂಷನ್ ಅಂದರೆ ಮಕ್ಕಳಿಗೆ ಓದ್ಸೋಕ್ಕೆಲ್ಲ. ಸೊ ಈ ರೀತಿಯಾಗಿ ಇದೆಲ್ಲ ನಿಮ್ಗೆ ಯಾವ್ಯಾವ ರೀತಿಯಲ್ಲಿ ಸೇವ್ ಮಾಡ್ಕೋಬೋದು, ದುಂದು ವೆಚ್ಚ ಮಾಡಲ್ಲ ಅಂತ ಅಂದ್ಕೊಂಡ್ರೆ ಅದು ಅದೆಲ್ಲ ಪಾಸಿಬಿಲಿಟೀಸ್ ಇರುತ್ತೆ ನೀವು ಸೇವ್ ಮಾಡ್ಕೊಳ್ಳೋದು. ಏನೋ ಹೇಳ್ತಾರಲ್ಲ, ಜೀವನದಲ್ಲಿ ದುಡ್ಡೇ ಮುಖ್ಯ ಎಲ್ಲ ಅಲ್ಲ ಅಂತ. ಸೊ ದುಡ್ಡೇ ಎಲ್ಲ ಅಲ್ಲ, ಬಟ್ ದುಡ್ಡಿಲ್ಲ ಅಂದರೆ ಯಾರೂ ಬೆಲೆನೂ ಕೊಡಲ್ಲ. ಬೆ ಯಾರೂ ಬೆಲೆ ಕೊಡಲ್ಲ ಅಂತಲ್ಲ, ನಮಗೇ ನೆಮ್ಮದಿ ಇರಲ್ಲ. ಲೋನ್ಸ್ ಇದ್ದರೆ ಮತ್ತು ಏನೂ ಹುಷಾರಿಲ್ಲ ಅಂದರೆ, ನಮ್ಮ ಹತ್ರ ದುಡ್ಡಿಲ್ಲ ಅಂದರೆ ಎಷ್ಟು ಪರದಾಟ ಹೇಳಿ, ನಮಗೇ ನೆಮ್ಮದಿ ಇರಲ್ಲ. ಸೊ ಆದ್ದರಿಂದ ನಾ one rupee saved is equal to one rupee earned. ನೀವು ಸಂಪಾದನೆ ಜಾಸ್ತಿ ಮಾಡ್ತಿದ್ದೀರಾ, ಖರ್ಚು ಜಾಸ್ತಿ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಸಂಪಾದನೆ ಜಾಸ್ತಿ ಆಗಿದ್ದಕ್ಕೆ ಬೆಲೆನೇ ಇರಲ್ಲ. ನೀವು ಸೇವ್ ಮಾಡಿದ್ರೆ ಮಾತ್ರ ನಿಮ್ಮ ಸಂಪಾದನೆ ಜಾಸ್ತಿ ಆಗಿರೋದಕ್ಕೆ ಬೆಲೆ. ಸೊ ಓವರಾಲ್ ಆಗಿ how to save money ಅಂತ ನನಗೇನು ತೋಚಿದೆ, ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಸಿಂಪಲ್ಲು, ಸಣ್ಣ ಪುಟ್ಟದೇ ಸಿಂಪಲ್, ನಮ್ಮ ಡೈಲಿ ಇದರಲ್ಲೇ ಹೇಗೆ ಸೇವ್ ಮಾಡ್ಕೊಳ್ಳೋದು ಅಂತ ಎಲ್ಲ ತೋರಿಸ್ಕೊಂಡಿದ್ದೀನಿ. ಸೊ ಇದನ್ನು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಆಮೇಲೆ ಮೇಯ್ನಾಗಿ ನೀವು ಫಾಲೋ ಮಾಡಿ, ನಿಮ್ಮನ್ನು ನೀವು ನೋಡಿ ಬಿಟ್ಬಿಟ್ರೆ ಇದ್ರ ಏನೂ ಯೂಸ್ ಇಲ್ಲ. ಇದು ಫಾಲೋ ಮಾಡಿ ಒಂದು ಎರಡು ಮೂರು ತಿಂಗಳಾದಮೇಲೆ ನಿಮಗೆ ಗೊತ್ತಾಗುತ್ತೆ ನೀವು ಇಷ್ಟು ಸೇವ್ ಮಾಡಿದ್ದೀರಾ. ಬರ್ದಿಡಿ, ಎಲ್ಲನೂ ಬರ್ದಿರೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ಟೈಮ್ ನಾವು ಸ್ವಲ್ಪ ಖರ್ಚು ಕಡಿಮೆ ಮಾಡ್ಕೋಬೇಕು ಅಂತ ನಿಮಗೆ ಅನಿಸುತ್ತೆ. Thank you so much. Share ಮಾಡಿ, ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Thank you so much. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.